ಸಮಸ್ತ Swadesh Media ಬಂಧುಗಳಲ್ಲಿ ವಂದಿಸಿ, ಈಗ ಆರೋಗ್ಯ ಅನಾರೋಗ್ಯ ನಿಟ್ಟಿನಲ್ಲಿ ಎಷ್ಟೋ ಜನ ಸಮಸ್ಯೆನಲ್ಲಿ ಬಳಲ್ತಾ ಇರ್ತಕ್ಕಂಥವರು ನಮ್ಮ ಗಮನಕ್ಕೆ ಬರ್ತಕ್ಕಂಥ ವಿಚಾರ ಏನು ಅಂದರೆ, ವಯಸ್ಸು ಅಳತೆ ಇಲ್ಲ, ಚಿಕ್ಕ ವಯಸ್ಸಾಗ್ಬೋದು, ದೊಡ್ಡ ವಯಸ್ಸಾಗ್ಬೋದು, ಏನೇ ಆಗಿರ್ಬೋದು. ಈಗ ನಾನು ಹೇಳಿದ್ದೀನಿ ಒಂದು ಎಪಿಸೋಡಲ್ಲಿ, ವೈದ್ಯ ರಂಗದಲ್ಲಿ ಎರಡು ವಿಧಾನ ಇದೆ ಅಂತ. ಅದು ಅನಾದಿ ಕಾಲದಿಂದಲೂ ವೈದ್ಯ ರಂಗದಲ್ಲಿ ಎರಡು ವಿಧಾನ. ರಾಜವೈದ್ಯ ಅನ್ನೋದು ಮದ್ದು, ಮಾತ್ರೆ, ಗ್ಲೂಕೋಸ್ ಆಗ್ಬೋದು, ಆಯುರ್ವೇದದ ಮಾತ್ರೆಗಳಾಗ್ಬೋದು, ಸಿದ್ಧ ವೈದ್ಯದಾಗ್ಬೋದು, ನಾಟಿ ವೈದ್ಯ ಆಗ್ಬೋದು. ಅದು ಔಷಧ ವಿಧಾನ, ಅದು ರಾಜವೈದ್ಯ. ಒಂದು ಕಾಲದಲ್ಲಿ ಭೂಮಿ ಮೇಲೆ ಇದ್ದಿದ್ದು ಅದೇ. ಏನಿತ್ತು ರಾಜವೈದ್ಯ ಅಂದರೆ ಔಷಧಿ ವಿಭಾಗ ಇತ್ತು, ಭೂತ ವೈದ್ಯ ಅಂದರೆ ಅದಕ್ಕೆ ಬೇರೆ ಒಂದಿತ್ತು. ಎರಡೂ scinse, ಎರಡೂ scinse. ದೇವಸ್ಥಾನದಲ್ಲಿ ಗಂಟೆಗಳು ಯಾಕೆ ಕಟ್ತಾರೆ ಅಂತ ನಾನು ಹೇಳ್ತೀನಿ. ದೇವ್ರುಗಳನ್ನ ಮೆರವಣಿಗೆ ಮಾಡುವಾಗ tamate sound ಯಾಕೆ ಹೊಡಿತಾರೆ ಅಂತ ಹೇಳಿದ್ದೀನಿ. ಅಲ್ಲಿ ಸೂಕ್ಷ್ಮಾತಿ ಸೂಕ್ಷ್ಮ ಬ್ಯಾಕ್ಟೀರಿಯಾಗಳು ಜನ ಎಲ್ಲ ಸೇರಿದಾಗ ಒಬ್ಬರಲ್ಲಿರ್ತಕ್ಕಂಥ ರೋಗಾಣುಗಳು ಎಲ್ಲರಿಗೂ ಹರಳ್ಕೊತವೆ. ದೇವಸ್ಥಾನಗಳಲ್ಲಿ, ಜಾತ್ರೆಗಳಲ್ಲಿ ಎಲ್ಲ ಒಂದು ಕಡೆ ಜನ ಸೇರ್ತಾರೆ. ಒಬ್ಬರಲ್ಲಿರ್ತಕ್ಕಂಥ ಸಮಸ್ಯೆ, ಒಬ್ಬರಲ್ಲಿರ್ತಕ್ಕಂಥ ರೋಗ ರುಜಿನಗಳು ಎಲ್ಲರಿಗೂ ಹರಳಬಾರ್ದು. ಈಗ ಹರಳಬಾರ್ದು, ಅವರಲ್ಲೇ ಇರಬೇಕಾ? ಅಲ್ಲ. ಇದಕ್ಕೆ ಪ್ರತ್ಯೇಕವಾದಂಥ ಒಂದು ಸೈನ್ಸು ಹುಡುಕಿಟ್ಟಿದ್ದಾರೆ ನಮ್ಮ ಋಷಿಮುನಿಗಳು. ಏನು, ಜೋರಾಗಿ tamate ಹೊಡೀರಿ, ನಮ್ಮ ಮೈಯೇ ಶೇಕಾಗ್ತದೆ. ಜೋರಾಗಿ ಶಬ್ದ ಮಾಡಿರಿ, ನಮಗೆ ಎಷ್ಟೋ ಕಿರಿಕಿರಿ ಆಗ್ತದೆ. ಆಮೇಲೆ ಈ gante ಹೊಡೀರಿ, gante sound, ಈ ಸೌಂಡ್ಗಳಿಗೇನೆ ಎಷ್ಟೋ ಬ್ಯಾಕ್ಟೀರಿಯಾಗಳು ಸತ್ತೋಗ್ಬಿಡ್ತವೆ. ನಮಗೆ ಸೂಕ್ಷ್ಮಾಣು ರೋಗಗಳು, ಸೂಕ್ಷ್ಮಾಣು ಜೀವಿಗಳು, ಬ್ಯಾಕ್ಟೀರಿಯಾಗಳು ಶರೀರವನ್ನು ಒಕ್ಕಿದಾಗ ಕೋಟ್ಯಾಂತರ ಬ್ಯಾಕ್ಟೀರಿಯಾಗಳು ಒಂದು ಗೂಡಿದ್ರೆ ಮಾತ್ರ ನಮ್ಮನ್ನು ತೊಂದರೆ ಮಾಡ್ತವೆ. ಒಂದೊಂದು ಬ್ಯಾಕ್ಟೀರಿಯಾ ಬಂದು ಏನು ಮಾಡೋಕ್ಕಾಗಲ್ಲ ನಮ್ಮನ್ನು. ಅವು ಸಂತತಿ ಬೆಳೆಸಿ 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 ದೊಡ್ಡ ಗುಂಪು ಕಟ್ತವೆ. ಆವಾಗ ನಮ್ಮ ಶರೀರನ, ನಮ್ಮ ಆರೋಗ್ಯವನ್ನು ಕೆಡಿಸ್ತವೆ. ಇದು ಬ್ಯಾಕ್ಟೀರಿಯಾಗಳು ಮಾಡೋ ಕೆಲಸ. ಈಗೇನಾಗುತ್ತೆ, ಈ ದೇವಸ್ಥಾನಗಳು gante ಹೊಡೆಯೋದು, ಆ ಶಬ್ದ ಕೆಲವು ಬ್ಯಾಕ್ಟೀರಿಯಾ ಸಾಯ್ತದೆ.
ಇದು ಸೈನ್ಸು. ಪೂಜೆ ವಿಧಾನಗಳು, ಗಂಟೆ ಹೊಡೆಯುವಂಥದ್ದು, ಅರಿಶಿಣ ಹಚ್ಕೊಳ್ಳೋಂಥದ್ದು, ಇವೆಲ್ಲ ಸೈನ್ಸ್ ಇದೆ ಇದರಲ್ಲಿ. ಇಲ್ಲೇನು ಹೇಳ್ತೀನಿ, ಭೂತ ವೈದ್ಯದಲ್ಲಿ ಇರ್ತಕ್ಕಂಥ ಸೈನ್ಸ್ನ ಮರ್ತುಬಿಟ್ರು. ಬ್ರಿಟಿಷರು ಯಾವಾಗ ಬಂದರೋ ಸದ್ಯ ತಿನ್ನೋದಕ್ಕೆ ಇಟ್ಟಿಲ್ಲ ಅವರು. ಈ ಎಲ್ಲ ನಮ್ಮನ್ನು ಕೂಲಿಯವರ ಥರ ಇಟ್ಕೊಂಡ್ರೆ ನಮ್ಗೆ ಪೂಜೆ ಪುನಸ್ಕಾರಗಳೆಲ್ಲ ಮಾಡೋಕ್ಕೆ ಸಮಯ ಬಿಟ್ಟೋಯ್ತು. ಅಲ್ಲಿ ಒಂದಷ್ಟು ದಿವಸ ಗ್ಯಾಪ್ ಆಗೋಯ್ತು. ನಮ್ಮ ಹಳೆ ಸಂಪ್ರದಾಯವನ್ನು ನೆನಪಿಸ್ಕೊಳ್ಳೋದಕ್ಕೆ ಗ್ಯಾಪ್ ಕೊಟ್ಬಿಟ್ರು ಅವರು. ಗ್ಯಾಪ್ ಕೊಟ್ಬಿಟ್ಟು ನಮ್ಮನ್ನು ಏನೋ ಒಂಥರ ಇದು ಮಾಡಿಬಿಟ್ಟು ನಮ್ಮ ಹಳೆ ಸಂಪ್ರದಾಯಗಳನ್ನ ಮರ್ಸ್ಬಿಟ್ರು. ಹೊಸ ಸಂಪ್ರದಾಯ ಅವ್ರಿಗೇನು ಬೇಕೋ ಅವರು ನಮ್ಮ ಮನಸ್ಸಲ್ಲಿ ಬಿತ್ತಿದ್ರು. ಬಿತ್ತಿದ್ರೂ ಕಾಲಕ್ರಮೇಣ ಬರ್ತಾ ಬರ್ತಾ ಮತ್ತೆ ಅದು ಮರುಕಳಿಸ್ಕೊಂಡು ಮರುಕಳಿಸ್ಕೊಂಡು ಅಲ್ಲೇ ಇಲ್ಲೇ ಬದುಕುಳಿದಿರ್ತಕ್ಕಂಥ ಗ್ರಂಥಗಳಲ್ಲಿ ಅಲ್ಲಿ ಇಲ್ಲಿ ನಮ್ಮ ನಿಜವಾದಂಥ ಜೀವನ ಇದು ಅಂತಂದೇಳಿ ಕಾಣಿಸ್ತದೆ. ರಾಜವೈದ್ಯ, ಭೂತವೈದ್ಯ ಎರಡೂ ಒಂದೇ ಸೈನ್ಸೇ, ಸೈನ್ಸ್ ಹೆಸರಲ್ಲಿ. ಇಲ್ಲಿ ನಾನು ಭೂತವೈದ್ಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಭೂತವೈದ್ಯ ಒಂದು ಸೈನ್ಸ್ ಅಲ್ಲ ಅನ್ನೋರು ನನ್ನ ಹತ್ರ ಒಂದು ಅವರ್ ಅಥವಾ 2 ಅವರ್ ಕುಂತ್ಕೊಂಡ್ರೆ ಅದು ಯಾವ ರೀತಿ ಸೈನ್ಸ್ ಅಲ್ಲ ನಾನು ಬಿಡಿಸಿ ನಾನು ಹೇಳಬಲ್ಲೆ. ನಾನು ಸಾಧನೆ ಮಾಡಿರ್ತಕ್ಕಂಥ, ನಾನು ಓದಿರ್ತಕ್ಕಂಥ ಹಳೆಯ ಗ್ರಂಥಗಳು ನೀವು ಓದ್ರಿ, ಅರ್ಥ ಆಗತ್ತೆ. ನನಗೇನು ಡೌಟು ಅಂದರೆ ನೀವು ಓದೋಕ್ಕಾಗಲ್ವೇನೋ ಅನಿಸುತ್ತೆ. ಈಗಿನ ಕಾಲದಲ್ಲಿ, ಈಗಿನ ಜನ್ರೇಷನಲ್ಲಿ ಇರೋರು ಕನಿಷ್ಠ ಒಂದು 80 ವರ್ಷ ವಯಸ್ಸಾಗಿದ್ದರೂ ಕೂಡ ಅಥವಾ ಒಂದು 90 ವರ್ಷ ವಯಸ್ಸಾಗಿದ್ದರೂ ಅಷ್ಟು ಅನುಭವ ಇದೆ ಅಂದರೂ ಕೂಡ ಅವರು ಕೂಡ ಓದೋಕ್ಕಾಗುತ್ತೋ ಇಲ್ಲೋ ಅನಿಸುತ್ತೆ ನನ್ನ ಹತ್ರ ಇರೋ ಗ್ರಂಥಗಳು. ಕಾರಣ ಏನಂದರೆ ಹಳೆ ಲಿಪಿಗಳು, ತುಂಬ ಹಳೆ ಲಿಪಿಗಳು, ತುಂಬ ಹಳೆ ಲಿಪಿಗಳು ನಮ್ಗೆ ಹೆಂಗೆ ಬಂತು ಅಂದರೆ, ನಮ್ಗೆ ಹೆಂಗೆ ಬಂತು ಅಂತ ಹಳೆ ಲಿಪಿಗಳು ನಮ್ಗೆ ಹೆಂಗೆ ಬಂತು ಅಂದರೆ ನಮ್ಮ ವಂಶ ಪಾರಂಪರ್ಯ ಅದನ್ನು ಬಳಕೆ ಮಾಡ್ಕೊಂಡು ಅದನ್ನು ಅಕ್ಷರಗಳು ಯಾವ್ಯಾವುದು ಜೋಡಣೆಗಳೆಲ್ಲ ಮಾಡ್ಕೊಂಡು ಇವತ್ತು ನಮ್ಗೆ ಓದೋಕ್ಕಾಗತ್ತೆ. ಬೇರೆ ಎಂಥ ವ್ಯಕ್ತಿಗಳೇ ಆಗಲಿ, ಎಂಥ ಗಣ್ಯ ವ್ಯಕ್ತಿಗಳೇ ಆಗಲಿ, ಎಂಥ ವಿದ್ಯಾವಂತರಾಗಲಿ, ವಿದ್ವಾಂಸರಾಗಲಿ, ಸುಮಾರು ಜನ ಕೊಟ್ಟು ನೋಡಿದ್ದೀನಿ ನನ್ನ ಹತ್ರ ಗ್ರಂಥಗಳು, ಆಗಲಿಲ್ಲ ಓದೋಕ್ಕೆ ಅವ್ರ ಕೈಯಲ್ಲಿ. ಯಾಕೆ ಅಂತ ಕೇಳ್ತೀನಿ, ಇಲ್ಲ ಇದು ಲಿಪಿಗಳು ಹಳೆ ಲಿಪಿಗಳು, ಏನೋ ನಿಮ್ಮ ಅದೃಷ್ಟವಶಾತ್ ನೀವು ಓದ್ತಿದ್ದೀರಾ, ನೀವು ಅರ್ಥ ಮಾಡ್ಕೊತಿದ್ದೀರಾ, ಇದನ್ನು ಮೊದಲಿಂದ ಕಲಿತಾ ಬರಬೇಕು ಈ ಭಾಷೆ. ಹಳಗನ್ನಡ ಯಾರು ಓದ್ತಾರೆ ಈಗ ಕರೆಕ್ಟಾಗಿ? ಕಷ್ಟ. ಅದಕ್ಕಿಂತ ಹಿಂದೆದು ಯಾರು ಓದ್ತಾರೆ? ಎಷ್ಟು ಲಿಪಿಗಳಿತ್ತು ನಮ್ಮಲ್ಲಿ, ಅಂಥ ಹಳೆ ಕಾಲದ ಲಿಪಿಗಳೆಲ್ಲ ಇದ್ದಾವೆ ನಮ್ಮಲ್ಲಿ. ಅಂಥ ಲಿಪಿಗಳಲ್ಲಿ ತಂತ್ರವಿದ್ಯೆಗಳು, ಮಂತ್ರವಿದ್ಯೆಗಳು, ಭೂತವೈದ್ಯ ಒಂದು ಸೈನ್ಸ್ ಅಂತ ಕೊಟ್ಟಿದ್ದಾರೆ ನಮಗೆ, ತೆಗೆದಾಕುವಂಗಿಲ್ಲ. ಸೈನ್ಸ್ ವಿಧಾನದಲ್ಲಿ ನಾನು ಎಷ್ಟೋ ಪರಿಶೀಲನೆಗಳು ಮಾಡಿದ್ದೀನಿ, ರೋಗ ರುಜಿನಗಳು ಸಕ್ಸಸ್ ಆಗಿದ್ದಾವೆ. ಈಗಿನ ಜನತೆಗೆ, ಈಗಿನ ಜನ್ರೇಷನ್ಗೆ ಅದು ಅರ್ಥ ಆಗಲ್ಲ. ಅರ್ಥ ಮಾಡ್ಕೊಳ್ದೇ ಇರೋರು ಬಿಟ್ಬಿಡಿ, ಅರ್ಥ ಆಗೋರು ಯಾರು ಅರ್ಥ ಮಾಡ್ಕೊಳ್ತಾರೆ ಅಂತ ಬರ್ತೀನಿ ಈಗ ವಿಷಯಕ್ಕೆ.
ಔಷಧಿ ಭಾಗ ಹಾಸ್ಪಿಟ್ಲ್ ಆಗ್ಬೋದು, ಆಯುರ್ವೇದ ಆಗ್ಬೋದು, ಇನ್ನೊಂದು ಮತ್ತೊಂದು ಆಗ್ಬೋದು, ಅದರಲ್ಲಿ ವಾಸಿ ಆಗೋದೇ ಇಲ್ಲ. ಯಾವುದೋ ಒಂದು ಅನಾರೋಗ್ಯ ಸಮಸ್ಯೆ. ಎಕ್ಸಾಂಪಲ್ಗೆ ನಾನು ಮೊನ್ನೆ ಬಂದಿದ್ದವ್ರದ್ದೇ ಹೇಳ್ತೀನಿ. ಹೊಟ್ಟೆ ಊದ್ಕೊಂಡಿದೆ, ಊಟ ಮಾಡೋಕ್ಕೆ ಪ್ಲೇಸ್ ಇಲ್ಲ ಒಳಗಡೆ, ಕೈ ಕಾಲೆಲ್ಲ ಊದ್ಕೊಂಡಿದೆ, ಎಲ್ಲ ಹಾಸ್ಪಿಟ್ಲ್ದು ರಿಪೋರ್ಟ್ ಇದೆ, ಪ್ರತಿಯೊಂದು ಹಾಸ್ಪಿಟ್ಲ್ದು ರಿಪೋರ್ಟ್ ಇದೆ. ವಯಸ್ಸು ಅಮ್ಮಮ್ಮ ಅಂದರೆ ಒಂದು 48-50 ವರ್ಷ ಹೆಣ್ಣುಮಗಳಿಗೆ. ಮೈ ಕೈಯೆಲ್ಲ ಊದ್ಕೊಂಡೈತೆ, ಊಟ ಮಾಡೋಕ್ಕಾಗೋದಿಲ್ಲ, ತುಂಬ ಅವಸ್ಥೆ ಪಡ್ತಿದ್ದಾಳೆ. ಏನು ಮಾಡೋದು? ಹಾಸ್ಪಿಟ್ಲಲ್ಲಿ ವರ್ಕ್ ಆಗಲಿಲ್ಲ, ಎಲ್ಲ ಸುತ್ತಿ ಸುತ್ತಿ ಕೊನೆ ಆಗೋಯ್ತು ಲಾಸ್ಟು. ಡಾಕ್ಟ್ರಿಗೂ ಏನು ಹೇಳೋಕ್ಕೂ ಅವ್ರ ಮನ್ಸಿಗೆ ಬರ್ತಾಯಿಲ್ಲ, ಮುಗೀತು. ಅಲ್ಲಿ ಸುತ್ತಿ ಇಲ್ಲಿ ಸುತ್ತಿ ಇಲ್ಲಿ ಬಂದರು, ಪರಿಶೀಲನೆ ಮಾಡಿದ್ವಿ. ತಂತ್ರವಿದ್ಯೆಗಳು, ಮಂತ್ರವಿದ್ಯೆಗಳು, ಯಂತ್ರವಿದ್ಯೆಗಳಲ್ಲಿ ಸತ್ಯ ಇದೆ ಅಂತ ಹೇಳ್ತೀನಿ ನಾನು. ಗೊತ್ತಿಲ್ಲದೆ ಇರೋರು ಗೊತ್ತು ಮಾಡ್ಕೊಳ್ಳಿ. ಅದಕ್ಕೆ ನನ್ನ ಹತ್ರ ಇರ್ತಕ್ಕಂಥ ಗ್ರಂಥಗಳು ಯಾರು ಬರೆದ್ರು, ಯಾರು ಉಲ್ಲೇಖ ಮಾಡಿದ್ರು, ಅದರಲ್ಲಿರ್ತಕ್ಕಂಥದ್ದು ನೀವು ಮಾಡಿ ನೋಡಿ, ಸತ್ಯನ ಮನದಟ್ಟು ಮಾಡ್ಕೊಂಡು ನೋಡಿ. ಯಾಕಂದರೆ ನಿಮಗೆ ನಂಬಿಕೆ ಬರಲಿಲ್ಲ ಅಂದರೆ ಅಂಥ ಗ್ರಂಥಗಳು ನಿಮ್ಮ ಹತ್ರ ಇಲ್ವೇನೋ, ಅಂಥ ವಿದ್ಯೆಗಳ ಬಗ್ಗೆ ನಿಮ್ಗೆ ಅನುಭವ ಇಲ್ವೇನೋ, ಅದಕ್ಕೆ ನೀವು ಆ ಥರ ಮಾತಾಡ್ತೀರಿ. ನಾನು ಅದನ್ನು ಅರ್ಥ ಮಾಡ್ಕೊತೀನಿ. ನನಗೆ ಇದು ಗೊತ್ತಿರೋದಕ್ಕೆ ನಾನು ತಿಳಿಸ್ತಾ ಇದ್ದೀನಿ. ನಾನು ತುಂಬ ಅರ್ಥ ಮಾಡ್ಕೊಂಡು ಒಂದು ರೋಗವನ್ನು ಪತ್ತೆ ಹಚ್ಚಬೇಕು ಅಂದರೆ ನನಗಿರೋ ಒಂದೇ ಒಂದು ಅಸ್ತ್ರ ಅಂದರೆ ನಾಡಿ ಪರೀಕ್ಷೆ. ಆ ಒಂದು ಕಾಲದಲ್ಲಿ ಇದ್ದಿದ್ದು ಅದೇ ನಾಡಿ ಪರೀಕ್ಷೆ. ಅದಕ್ಕಿಂತ ಸೈನ್ಸ್ ಬೆಳ್ಕೊಂಡು ಇನ್ನೂ ಸಪೋರ್ಟ್ ನನಗೆ. ಈಗ ಆರಾಮಾಗಿ ಇಂಥದ್ದು ರಿಪೋರ್ಟ್ ಮಾಡಿಸಿ, ಇಂಥ ರಿಪೋರ್ಟ್ ಮಾಡಿಸಿ. ನಾನು ಹೇಳಿದೆ, ಮೈಯಲ್ಲೆಲ್ಲ ಊದ್ಕೊಂಡಿದ್ದೆ, ಕೈ ಕಾಲೆಲ್ಲ ಊದ್ಕೊಂಡಿದ್ದೆ ಅಂದರೆ ನನಗನ್ಸಿದ್ದೇನು ಅಂದರೆ, ಫಸ್ಟ್ ಕಿಡ್ನಿ ಚೆಕ್ ಮಾಡಿಸಿ. ಕಿಡ್ನಿ ಕರೆಕ್ಟಾಗಿ ಕೆಲಸ ಮಾಡ್ತಾಯಿದ್ರೆ ನೀರಿನ ಅಂಶ ಶರೀರದಲ್ಲಿ ಇರೋದಿಲ್ಲ, ರೀಸಸ್ ಮೂಲಕ ಆಚೆ ಹೋಗ್ತಾ ಇರ್ತೈತೆ, ರಕ್ತದಲ್ಲಿರ್ತಕ್ಕಂಥ ಕಲ್ಮಶ ತೆಗೆದು ಆಚೆ ಆಗ್ತಿರ್ತೈತೆ, ಆರೋಗ್ಯವಾಗಿ ಇಟ್ಟಿರ್ತೈತೆ ಬಾಡಿನ ಅಂತ ಒಂದು ಗೆಸ್ ಬಂತು ನನಗೆ. ಕಿಡ್ನಿ ಚೆಕಪ್ ಮಾಡಿಸಿ ಒಂದು ಸಾರಿ ಅಂದೆ. ಅಯ್ಯೋ ಅದು ಐತೆ ನೋಡಿ ರೀಸೆಂಟು, ಈ 15 ದಿವಸದಲ್ಲಿ ನಾವು ಮಾಡಿಸ್ಕೊಂಬಂದಿದ್ದೀವಿ. ನಿಮ್ಗೆ ಊತ ಬಂದು ಎಷ್ಟು ದಿವಸ ಆಯಿತು? ನಮ್ಗೆ ಊತ ಬಂದು ಆಯಿತು 1.5 ತಿಂಗಳು 2 ತಿಂಗಳು ಹತ್ತತ್ರ. ಈಗ ನಾವು ರಿಪೋರ್ಟ್ ಮಾಡಿಸಿ 15 ದಿವಸ ಆಯಿತು. ಡಾಕ್ಟ್ರಿಗೆ ಹೇಳಿದ್ರೆ ಆರಾಮಾಗಿದೆ ಎಲ್ಲ, ಲಿವರ್ ಆರಾಮು, ಗಾಲ್ ಬ್ಲಾಡರ್ ಆರಾಮು, ಆಮೇಲೆ ಪಿತ್ಕೋ ಇದು ಕಿಡ್ನಿ ಆರಾಮು, ಎಲ್ಲ ಆರಾಮಾಯ್ತಪ್ಪ. ನಾವೇನೇನು ಮಾಡಬೇಕೆಲ್ಲ ಮಾಡಿದ್ದೀವಿ, ನಮಗಿದು ಏನು ಅಂತ ಗೊತ್ತಾಗ್ತಾ ಇಲ್ವಲ್ಲಪ್ಪ. ರಿಪೋರ್ಟಲ್ಲಿ ಮಿಸ್ಟೇಕ್ ಇದ್ದರೆ ಅವ್ರು ಟ್ರೀಟ್ಮೆಂಟ್ ಮಾಡ್ತಾರೆ, ಏನು ಇಲ್ದಿದ್ದು ಏನು ಟ್ರೀಟ್ಮೆಂಟ್ ಹೆಂಗೆ ಮಾಡೋದು ಅವ್ರ ಪಾಪ ಹಂಗೆ ಹೇಳಿದ್ದಾರೆ. ನೋಡಿದ್ವಿ, ಹೌದು ನಿಜ, ರೀಸೆಂಟ್ ರಿಪೋರ್ಟಲ್ಲಿ ನಾರ್ಮಲ್ಲು, ಎಲ್ಲ ಬಾಡಿನಲ್ಲಿ ಅವಯವಗಳಲ್ಲೂ ನಾರ್ಮಲ್ ಇದ್ದಾವೆ. ಆದರೆ ಈ ನೀರು ಯಾವ ಕಡೆಯಿಂದ ತುಂಬ್ಕೊತೈತೆ, ಎಲ್ಲಿಂದ ಬರ್ತೈತೆ?
ನೀರಿನ ಜೊತೆಗೆ ಇನ್ನೂ ಕೆಲವು ಸಮಸ್ಯೆಗಳಿದ್ದಾವೆ. ಎಲ್ಲ ಕೇಳಿ ಪರೀಕ್ಷೆ ಮಾಡಿ ಆಮೇಲೆ ನಾವು ಪ್ರಶ್ನೆಗೆ ಹಾಕ್ಕೊಂಡ್ವಿ. ಭೂತವೈದ್ಯ ವಿಚಾರಕ್ಕೆ ಇಳಿದೆ ನಾನು. ಆವಾಗ ಭೂತವೈದ್ಯದ ವಿಚಾರಕ್ಕೆ ಇಳಿದಾಗ ಚೆಕ್ ಮಾಡಿದ್ರೆ ಆಯಮ್ಮನಿಗೆ ಯಾವುದೋ ಒಂದು ಘಟನೆ ನಡೆದಿದೆ. ಆ ಘಟನೆಯಲ್ಲಿ ಗಲಾಟೆಗಳಾಗಿದೆ, ಗಲಾಟೆಗಳಲ್ಲಿ ಸವಾಲಾಗಿದೆ, ಸವಾಲಲ್ಲಿ ಅವ್ರು ಮಾತು ಕೊಟ್ಟಿದ್ದಾರೆ, ಆಯ್ತು ಹೋಗಿ ನೋಡ್ಕೊತೀನಿ ಹೋಗು ಅಂತ. ಇವ್ರು ನೆನಪಿಲ್ಲ, ಆಯ್ತು ಹೋಗು ನೋಡ್ಕೊತೀವಿ ಹೋಗು, ಗೊತ್ತೋಗು ನಮ್ಗೇನು ಮಾಡ್ಬೇಕಂತ ಗೊತ್ತೋಗು ಅಂಥೇಳಿ ಸವಾಲು ನಡೆದಿದೆ. ನಾನು ಅಲ್ಲಿ ಕುಂತ್ಕೊಂಡು ಹಿಂಗಾಗಿದೆ ಹಿಂಗಾಗಿದೆ ಅಂತಂದು ನಾನು ಬಾಯಿ ಬಿಡೋಷ್ಟೊತ್ತಿಗೆ ಅವ್ರಿಗೆ ನೆನಪುಗಳು ಬಂತು. ಆವಾಗ ಅವರು, ಸ್ವಾಮಿ ಕರೆಕ್ಟಾಗಿ ನೀವು ಏನು ನಡೀತೋ ಅದನ್ನು ಈಗ ಇಲ್ಲಿ ನೀವು ಬಾಯಿ ಬಿಚ್ಚುತ್ತಾ ಇದ್ದೀರಿ, ಇದು ಸುಮಾರು 3 ವರ್ಷದ ಹಿಂದೆ ನಡೆದಿದ್ದ ಘಟನೆ, ಇದು ಸತ್ಯ. ಹಾಸ್ಪಿಟ್ಲಲ್ಲಿ ಏನೂ ಇಲ್ಲ ಸ್ವಾಮಿ, ಇಲ್ಲಿ ನೋಡಿದರೆ ರೋಗ ಎದ್ದು ಕಾಣ್ತಿದೆ, ಕಾಲುಗಳು ಊದ್ಕೊಂಡು ಮೈ ಊದ್ಕೊಂಡು ಊಟ ಮಾಡೋಕ್ಕಾಗದೆ ಏನು ನಿದ್ರೆ ಇಲ್ಲದೆ ಎಲ್ಲ ರೋಗಗಳ ಹೆಸರುಗಳು ಎಷ್ಟು ಹೇಳ್ತೀರೋ ಅಷ್ಟು ರೋಗಗಳು ಮೈಯಲ್ಲಿ ತುಂಬಿಕೊಂಡೈತೆ. ಆವಾಗ ಅದಕ್ಕೆ ಏನು ಬೇಕೋ ತಡೆ ಕಟ್ಟಿ ವ್ಯವಸ್ಥೆ ಮಾಡಿದ್ವಿ. ಇಂಥ ಸಮಸ್ಯೆಗಳು ಹಾಸ್ಪಿಟ್ಲಲ್ಲಿ ಯಾವತ್ತು ವಾಸಿ ಆಗದೆ ತಡೆ ಹಿಡಿತಾವೋ ಆ ಸಮಸ್ಯೆನ ನೀವು ಮಂದಟ್ಟು ಮಾಡ್ಕೊಂಡು ಪಂಡಿತರುಗಳ ಹತ್ರ ನೀವು ಭೇಟಿ ಕೊಡೋದನ್ನ ಬಿಡಬೇಡಿ. ಹಾಸ್ಪಿಟ್ಲ್ಗೆ ಹೋಗಬೇಡಿ ಅಂತ ಹೇಳ್ತೀವಾ, ಹಾಸ್ಪಿಟ್ಲ್ ಕೊನೆ ಮಾಡ್ಕೊಂಡು ಬರ್ರಿ ಅಂತ ಹೇಳೋದು. ಹೋಗಿ ಫಸ್ಟು ಸೈನ್ಸ್ ಇದೆ, ಸೈನ್ಸ್ ಹತ್ರ ಹೋಗಿ ಬಚಾವಾಗಿ ಆರೋಗ್ಯ ಪಡ್ಕೊಳ್ಳಿ. ಅಲ್ಲಿ ಯಾವುದು ಸವಾಲಾಗಿ ನಿಂತ್ಕೊಳ್ಳುತ್ತೋ ಆ ಸವಾಲಿಗೆ ಅಂಥ ಸವಾಲು ರೋಗಗಳನ್ನು ತಂದಿಲ್ಲಿ ಬಿಸಾಕಿ. ಅದು 100% ಭೂತ ವೈದ್ಯಕ್ಕೆ ಸಂಬಂಧಪಟ್ಟಿರ್ತದೆ. ಹಾಸ್ಪಿಟ್ಲಲ್ಲಿ ವಾಸಿ ಆಗದೆ ಇರೋದು ಭೂತ ವೈದ್ಯದಲ್ಲಿ ಹೋಗುತ್ತೆ, 100% ಸಕ್ಸಸ್ ಕೊಡೋಂಥದ್ದು ಆಗುತ್ತೆ ಇಲ್ಲಿ ಅಂತ ಹೇಳ್ತಾ, ಇಂಥ ಸಮಸ್ಯೆಗಳನ್ನು ಗೊತ್ತಿಲ್ಲದೆ ನರಳಾಡ್ಕೊಂಡು ಮನೆಗಳಲ್ಲಿದ್ದು ಸಮಸ್ಯೆನಲ್ಲಿ ಸಮಸ್ಯೆ ತಂದುಕೊಂಡು ದುಡ್ಡು ನಷ್ಟ ಮಾಡ್ಕೊಂಡು ಒದ್ದಾಡಿ ಆರೋಗ್ಯ ಕೆಡಿಸ್ಕೊಂಡು ಮನಸ್ಸು ನೋಯಿಸ್ಕೊಂಡು ಇರಬೇಡಿ ದಯವಿಟ್ಟು. ಇಂಥ ಕಡೆ ಬಂದು ಅದನ್ನು ಸಮಸ್ಯೆ ಬಗೆಹರಿಸ್ಕೊಂತೀರಂತ ಹೇಳಿ ನಂಬ್ತಾ ವಂದಿಸ್ತಿದ್ದೀನಿ.